Hi hello friends, ಎಲ್ರಿಗೂ ನಮಸ್ಕಾರ. Welcome to Sumangala Bhat Savi Savi kitchen. ನಾನು ಸುಮಂಗಲಾ ಭಟ್. ಈ ದಿನದ ವಿಡಿಯೋದಲ್ಲಿ ನಿಮಗೆ ತುಂಬ ರುಚಿಕರವಾದ ಮಾವಿನಕಾಯಿ ಜಾಮ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನು ಹೋದ ವರ್ಷ ನೇರಳೆ ಹಣ್ಣಿನ ಜಾಮ್ ಹಾಕಿದ್ದೆ. ನಿಮಗೆ ನೋಡಬೇಕಂದ್ರೆ ನನ್ನ ಚಾನಲನ್ನು ಚೆಕ್ ಮಾಡಿ. ಫ್ರೆಂಡ್ಸ್, ನಿಮ್ಮಲ್ಲೊಂದು ರಿಕ್ವೆಸ್ಟ್, ಈ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳದವರು ಸಬ್ಸ್ಕ್ರೈಬ್ ಮೇಲೆ ಪ್ರೆಸ್ ಮಾಡಿ, ಹಾಗೆಯೇ ಪಕ್ಕದ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ. ಆಗ ನಾನು ಹಾಕಿದ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೀವು ಅದನ್ನು ಇಷ್ಟ ಆದರೆ ಕಲಿಬಹುದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಹುಳಿ ಇರುವ ಮಾವಿನಕಾಯಿ ತೊಗೊಂಡಿದ್ದೀನಿ. ಹುಳಿ ಮಾವಿನಕಾಯಿ ತೊಗೊಂಡ್ರೆ ಕಟ್ಟ ಮಿಠ ಈ ರೀತಿ ಚೆನ್ನಾಗಾಗುತ್ತೆ. ಕೆಲವರಿಗೆ ಜಾಸ್ತಿ ಹುಳಿ ಬೇಕಾಗೋದಿಲ್ಲ, ಅಂಥವರು ತೋತಾಪುರಿ ಮಾವಿನಕಾಯಿನ ತೊಗೊಳ್ಬೋದು ಅಥವಾ ಸ್ವಲ್ಪ ಕಡಿಮೆ ಹುಳಿ ಇರುವಂಥ ಮಾವಿನಕಾಯಿನೂ ತೊಗೊಳ್ಬೋದು. ಮಾವಿನಕಾಯಿನ ಕ್ಲೀನಾಗಿ ತೊಳೆದು ಒಣಸಿ ಇಟ್ಕೊಳ್ಳಿ. ನಂತರ ಇದ್ರ ಸಿಪ್ಪೆನೆಲ್ಲ ತೆಗೀರಿ. ಈ ರೀತಿ ಸಿಪ್ಪೆ ತೆಕ್ಕೊಂಡು ತುರ್ಕೊಳ್ಳಿ. ಈ ರೀತಿ ಸಣ್ಣಗೆ ತುರ್ಕೊಳ್ಬೇಕು. ಈ ತುರಿ ಮೇಲೆ ನಾವು ಸಕ್ಕರೆನ ಹಾಕ್ಕೊಳ್ಬೇಕು. ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಹಾಕ್ಕೊಳ್ಬೇಕು, ಹುಳಿ ಕಡಿಮೆ ಇದ್ದರೆ ಸ್ವಲ್ಪ ಕಡಿಮೆ ಸಕ್ಕರೆನ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಬೌಲ್ ಮಾವಿನಕಾಯಿ ತುರಿಗೆ ಒಂದು ಬೌಲ್ ಸಕ್ಕರೆ ತಗೊಳ್ಳಿ. ನಿಮಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಂದರೆ ಹಾಕ್ಕೊಳ್ಬೋದು. ಅಂದರೆ ಜಾಸ್ತಿ ಹುಳಿ ಇದ್ದರೆ ಸ್ವಲ್ಪ ಜಾಸ್ತಿ ನೀವು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಒಂದು 3 ಏಲಕ್ಕಿ ತೊಗೊಂಡು ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಈಗ ಸ್ಟೋವ್ ಮೇಲೆ ಒಂದು ದಪ್ಪ ತಳದ ಪ್ಯಾನ್ ಇಟ್ಕೊಳ್ಳಿ. ಸ್ಟೋವ್ ಆನ್ ಮಾಡ್ಕೊಳ್ಳಿ. ಇದನ್ನು ಪ್ಯಾನಿಗೆ ಹಾಕಿ ಸ್ವಲ್ಪ ಇದನ್ನು ಬೇಯಿಸ್ಕೊಳ್ಬೇಕು. ನೀರು ಹಾಕಬಾರ್ದು, ಸ್ವಲ್ಪ ಬೆಚ್ಚಗೆ ಮಾಡಿದರೆ ಸಾಕು, ಅದು ಬೆಂದೋಗುತ್ತೆ. ಸಣ್ಣ ಉರಿಯಲ್ಲಿ ಕೈ ಆಡಿಸ್ತಾ ಇರಬೇಕು, ಅದು ನೀರು ಬಿಟ್ಟುಕೊಂಡು ಬೆಂದೋಗುತ್ತೆ. ಈಗ ಇದು ಬೆಂದಿದೆ. ಇದಕ್ಕೆ ಈಗ ಸಕ್ಕರೆ ಹಾಕ್ಕೊಳ್ಳಿ. ನೋಡಿ, ಒಂದು ಬೌಲ್ ಸಕ್ಕರೆನ ಹಾಕ್ತಾ ಇದ್ದೀನಿ. ಮಾವಿನಕಾಯಿ ಹುಳಿ ಜಾಸ್ತಿ ಇದ್ದರೆ ಇನ್ನೊಂದು ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಬೋದು. ಈಗ ಕೈ ಬಿಡದೆ ಒಂದು 5 ನಿಮಿಷ ಕೈ ಆಡಿಸ್ತಾ ಇರಿ. ನೋಡಿ, ಸಕ್ಕರೆ ಎಲ್ಲ ಕರಗಿದೆ. ಇದು ಈಗ ಕುದೀತಾ ಇದೆ. ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಬೇಕು. ಈಗ ಕುಟ್ಟಿ ಇಟ್ಕೊಂಡ ಏಲಕ್ಕಿ ಪುಡಿನ ಇದಕ್ಕೆ ಸೇರಿಸ್ಕೊಳ್ಳಿ. ಚೆನ್ನಾಗಿ ಕುದೀತಾ ಇದೆ. ಇದು ಒಂದೆಳೆ ಪಾಕ ಬಂದರೆ ಸಾಕು. ಇದು ಒಂದೆಳೆ ಪಾಕ ಬಂದಿದೆಯಾ ನೋಡಬೇಕು. ಇದಷ್ಟು ಇನ್ನೂ ಬರಲಿಲ್ಲ, ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದಿಬೇಕು. ಜಾಮ್ ಮತ್ತು ಸ್ವಲ್ಪ ದಪ್ಪ ಆಗಿದೆ. ಈಗ ಪಾಕ ಬಂತ ನೋಡೋಣ. ನೋಡಿ, ಈ ರೀತಿ ನೋಡಬೇಕು ಪಾಕ ಬಂದಿದೆಯಾ ಅಂತ. ನೋಡಿ, ಈ ರೀತಿ ಅದು ಬಿಡಿಸಿ ನೋಡಿದರೆ ಅದು ಒಂದೆಳೆ ಪಾಕ ಬರುತ್ತೆ. ಒಂದೆಳೆ ಒಂದು ನೋಡಿ ದಾರ ಥರ ಬರುತ್ತೆ. ಆಗ ಅದಾಗಿದೆ ಅಂತ. ಜಾಸ್ತಿ ಮಾಡಬೇಡಿ, ಗಟ್ಟಿ ಆಗಿಬಿಡುತ್ತೆ. ಒಂದೇ ಎಳೆ, ಒಂದೇ ಎಳೆ, ತೆಳು ಎಳೆ ಬರಬೇಕು ಲೈಟಾಗಿ, ಸಾಕು. ಈಗ ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಜಾಸ್ತಿ ಮಾಡಿದರೆ ಅದು ಗಟ್ಟಿ ಆಗಿಬಿಡುತ್ತೆ. ಈಗ ಇದನ್ನು ನೀರು ಬೀಳದ ಜಾಗದಲ್ಲಿ ತಣ್ಣಗಾಗಲಿಕ್ಕೆ ಇಡಿ. ತಣ್ಣಗಾದ ಮೇಲೆ ನೋಡಿ, ಜಾಮ್ ಥರ ತಿಕ್ನೆಸ್ ಬಂದಿದೆ. ಈಗ ಇದನ್ನು ಬ್ರೆಡ್ಡಿಗೆ ಹಾಕ್ಕೊಳ್ಬೋದು, ದೋಸೆಗೆ ಹಾಕ್ಕೊಳ್ಬೋದು, ಮತ್ತು ರೊಟ್ಟಿಗೆ. ಹೀಗೆ ಮಕ್ಕಳಿಗಂತೂ ಇದು ತುಂಬಾ ಟೇಸ್ಟ್ ಆಗುತ್ತೆ. ನೀವು ಹುಳಿ ಮಾವಿನಕಾಯಿ ತೊಗೊಂಡ್ರೆ ಖಟ್ಟ ಮಿಟ್ಟಾಗುತ್ತೆ. ಅದೇ ತೋತಾಪುರಿ ಮಾವಿನಕಾಯಿ ತೊಗೊಂಡ್ರೆ ಸಿಹಿ ಮತ್ತು ಸ್ವಲ್ಪ ಹುಳಿ ಹುಳಿ ಥರ ಆಗುತ್ತೆ. ನಿಮಗೆ ಮಕ್ಕಳಿಗೆ ಯಾವ್ದು ಇಷ್ಟ ಆಗುತ್ತೆ ಆ ಥರ ತೊಗೊಂಡು ನೀವು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಬ್ರೆಡ್ಡಿಗೆ ನೀವು ಲಂಚ್ ಬಾಕ್ಸಿಗೆ ಸಹ ಹಾಕ್ಕೊಂಡು ಮಕ್ಕಳಿಗೆ ಕಳಿಸ್ಬೋದು. ಹಾಗೆಯೇ ಅವರು ಸಾಯಂಕಾಲ ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ಮೇಲೆ ಅವರಿಗೆ ಸ್ನ್ಯಾಕ್ಸ್ ಆಗಿಯೂ ಈ ರೀತಿ ಬ್ರೆಡ್ಡಿಗೆ ಹಚ್ಚಿ ಕೊಡ್ಬೋದು. ಮತ್ತು ರೊಟ್ಟಿಗೆ, ದೋಸೆಗೆ ಇದು ತುಂಬಾ ಚೆನ್ನಾಗಾಗುತ್ತೆ. ಈ ರೀತಿ ರೊಟ್ಟಿಗೆ ಹಚ್ಚಿ ನೀವು ಲಂಚ್ ಬಾಕ್ಸಿಗೆ ಸಹ ಹಾಕ್ಕೊಡ್ಬೋದು. ಫ್ರೆಂಡ್ಸ್, ಈ ಜಾಮನ್ನು ಬಾಟ್ಲಿಲಿ ಹಾಕಿ ನೀವು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಒಂದು ವರ್ಷದ ತನಕ ಫ್ರೆಶ್ ಆಗಿರುತ್ತೆ, ಸ್ವಲ್ಪನೂ ಹಾಳಾಗೋದಿಲ್ಲ. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you so much. Bye bye.